ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ಎಲ್ಲರಿಗೂ ಗೊತ್ತಿರುವ ವಿಷಯನೇ, ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಅತ್ಯಾಚಾರ, ಕೊಲೆ, ದರೋಡೆ ಇಂಥ ವಿಷಯದಲ್ಲಿ ಸರ್ಕಾರ ಒಂದು ಎಸ್ ಐ ಟಿ ತಂಡವನ್ನು ರಚಿಸಿ ಅದರ ಮುಖಾಂತರವಾಗಿ ಇಲ್ಲಿ ಏನೆಲ್ಲ ನಡೀತಾ ಇದೆ ಅದನ್ನೆಲ್ಲವನ್ನು ಒಂದು ತನಿಖೆ ನಡೆಸೋ ಕೆಲಸವನ್ನು ಎಸ್ ಐ ಟಿ ತಂಡವರು ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಅಲ್ಲಿಯ ಪ್ರಭಾವಿ ವ್ಯಕ್ತಿಗಳಿಗೆ, ದೊಡ್ಡ ದನಿ ಸಣ್ಣ ದನಿ ಅಂತ ಹೇಳ್ತೀವಲ್ಲ, ಇವರಿಗೆಲ್ಲ ಈ ಒಂದು ಎಸ್ ಐ ಟಿ ತನಿಖೆ ಏನೋ ಕುತ್ತಿಗೆ ಬಂತ ಕಾಣಿಸ್ತಾ ಇದೆ, ಕುತ್ತಿಗೆ ಬಂತು. ಅದಕ್ಕೋಸ್ಕರ ಈ ಒಂದು ಎಸ್ ಐ ಟಿ ತನಿಖೆಯ ಒಂದು ದಾರಿಯನ್ನು ತಪ್ಪಿಸಲಿಕ್ಕೆ, ಎಸ್ ಐ ಟಿ ತನಿಖೆಯನ್ನು ನಿಲ್ಲಿಸಲಿಕ್ಕೋಸ್ಕರ ಹಲವಾರು ಕುತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ಒಂದು ಮುನ್ನೆ ಮೊನ್ನೆನೇ ವಿಧಾನಸೌಧದಲ್ಲಿ ಮಾಗಡಿ ಎಂ ಮಾಗಡಿ ಕ್ಷೇತ್ರ ಎಮ್ ಎಲ್ ಎ ಆಗಿರುವಂಥ ಬಾಲಕೃಷ್ಣ ಸರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. ಎಸ್ ಐ ಟಿ ರಚನೆ ಆಗುವಾಗ ಈ ಪ್ರಭಾವಿ ವ್ಯಕ್ತಿಗಳ ಅಣ್ಣ ತಮ್ಮರು ಯಾರೋ ಮುಖ್ಯಮಂತ್ರಿಯವರಿಗೆ ಮನೆ ಮುಖ್ಯಮಂತ್ರಿಯವರ ಮನೆಗೆ ಬಂದು ಸಂತೋಷ ಆಯ್ತು, ಇದು ರಚನೆ ಮಾಡಿರೋದು, ಸತ್ಯ ಹೊರಗೆ ಬರಲಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವರು ಇದು ಕುತಂತ್ರ ಬುದ್ಧಿ ಅಂತ ಹೇಳ್ಬೋದು. ಇದು ಇವರ ಕುತಂತ್ರ ಬುದ್ಧಿ ಹಿಂದಿನಿಂದಲೇ ಇದೇ ಮಾಡ್ತಾ ಬಂದಿರೋದು. ಏನಾದರೂ ಒಂದು ಕುಟುಂಬದಲ್ಲಿ ಏನಾದ್ರು ಒಂದು ಕೊಲೆ ಆದರೆ ಆ ಅದನ್ನು ಮುಚ್ಚಾಕ್ಲಿಕ್ಕೆ ಮನೆಯೊಳಗೆ ಜಗಳ ಹಚ್ಚುವ ಕೆಲಸ ಮಾಡ್ತಾಯಿದ್ರು. ಇಂಥ ಒಂದು ಮೆಂಟಾಲಿಟಿ ಇರುವಂಥ ಈ ತಂತ್ರಿಗಳು ಅಂತ ಹೇಳ್ಬೋದು, ಈ ಸಣ್ಣ ದನಿ, ದೊಡ್ಡ ದನಿ ಮತ್ತು ಅವರ ಆ ಒಂದು ಪರಿವಾರ ಅಂತ ಹೇಳ್ಬೋದು. ಈಗಾಗಲೇ ಎಸ್ ಐ ಟಿಯನ್ನು ನಿಲ್ಲಿಸಲಿಕ್ಕೆ ಇಂಡೈರೆಕ್ಟಾಗಿ ಆಟ ಆಡುವ ಎಲ್ಲ ಆಟ ನಡೆಸ್ತಾ ಇದ್ದಾರೆ. ಇವರಿಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ. ಇವರಿಗೆ ಎನ್ ಐ ಎ ತನಿಖೆ ಮಾಡಬೇಕು, ಅಂದರೆ ಕೇಂದ್ರ ಸರ್ಕಾರದ ಸ್ವಾಧೀನದಲ್ಲಿ ತನಿಖೆ ಆಗಲಿ ಅಂತ. ಅದು ಏನು ಉದ್ದೇಶ ಗೊತ್ತಿಲ್ಲ. ಅಂದರೆ ಕರ್ನಾಟಕ ಸರ್ಕಾರ ಮೇಲೆ ನಂಬಿಕೆ ಇಲ್ಲ, ಅಲ್ಲಿ ತನಿಖೆ ಮಾಡುವ ಅಧಿಕಾರಿ ಮೇಲೆ ನಂಬಿಕೆ ಇಲ್ಲ. ಅಂದರೆ ಇವಾಗ ನಿಯತ್ ನಮ್ಮ ಪ್ರಕಾರವಾಗಿ ನಿಯತ್ತಾಗಿ ಕಾನೂನು ಚೌಕಟ್ಟಲ್ಲಿ ಏನಾಗಿದೆ ಎಂಬುದನ್ನು ಹುಡುಕೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಮಹೇಶ್ ತಿಮ್ಮರೋಡಿ ಅನ್ನೋ ಅನ್ನೋರನ್ನು ಇವರ ಕುತಂತ್ರ ಬುದ್ಧಿಯಿಂದ, ಅವರ ಒಂದು ದುಡ್ಡಿನ ಅಹಂಕಾರದಿಂದ, ಅವರ ಒಂದು ರಾಜಕೀಯ ಪ್ರಭಾವದಿಂದ ಇಪ್ಪತ್ತು ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅವರೇನೋ ಒಂದು ಜೈಲಿಗೆ ಕಳಿಸ್ತೇವೆ, ಭಯಂಕರ ಹಠವಾಗಿದ್ದರು, ನಾವು ಆ ಕಳಿಸ್ತೀವಂತ. ಇವರನ್ನು ಕಳಿಸೋ ಮುಂಚೆನೇ ಜಾಲತಾಣದಲ್ಲಿ ಬರೆದಾಕ್ತಾ ಇದ್ರು, ನಾಳೆ ಬಂಧನ ಬಂಧನ ಅಂತ. ಅದು ಯಾವ ರೀತಿಯಲ್ಲಿ ಬಂಧನ ಅಂತ ಹೇಳಿದರೆ, ಹತ್ತೊಂಬತ್ತನೇ ತಾರೀಕು ನೋಟಿಸ್ ಕೊಟ್ಟರು, ಅಕ್ಕವರು ಬರೆದು ಕೊಟ್ಟಿದ್ದಾರೆ ಹದಿನೈದರೊಳಗೆ ಬರ್ತೀವಂತ. ತಿರ್ಗಾ ಇಪ್ಪತ್ತನೇ ತಾರೀಕು ಇನ್ನೊಂದು ನೋಟಿಸ್ ಕೊಟ್ಟು ಇಪ್ಪತ್ತೊಂದನೇ ತಾರೀಕು ಬಂದು ಬಂಧನ ಮಾಡ್ಕೊಂಡು ಹೋಗಿದ್ದಾರೆ. ಇದು ಯಾವ ಕಾನೂನು ನಮಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ಒಂದು ಹೇಳಿಕೆ ಕೊಟ್ಟದಕ್ಕೆ, ಒಬ್ಬರ ವಿರುದ್ಧ ಒಂದು ಹೇಳಿಕೆ ಕೊಟ್ಟದಕ್ಕೆ ಇಷ್ಟು ಮಾಡ್ತಾ ಇದ್ದಾರೆ. ಹಂಗಾದ್ರೆ ದೇಶದ ಪ್ರಧಾನಿ ವಿರುದ್ಧ, ಮುಖ್ಯಮಂತ್ರಿ ವಿರುದ್ಧ ಎಲ್ಲ ಎಷ್ಟೋ ಜನ ಮಾತಾಡ್ತಾ ಇದ್ದಾರೆ, ಇವರ ವಿರುದ್ಧ ಏನು ಕ್ರಮ ಕೈಗೊಳ್ಳಿಕ್ಕೆ ಆಗ್ತಾ ಇಲ್ವಾ? ಏನೋ ಅದಕ್ಕೇನು ದಮ್ಮಿಲ್ಲ ಅವರಿಗೆ ಯಾರಿಗೂ? ಏನೊಂದು ಮಹೇಶನ್ನು ಅರೆಸ್ಟ್ ಮಾಡಲಿಕ್ಕೆ ಎಷ್ಟೊಂದು ಜನ ಬಂದಿರೋದು, ಎಷ್ಟೊಂದು ಗಾಡಿ ಬಂದಿರೋದು.
ಏನು ಒಂಬತ್ತು ಗಂಟೆಗೆ ಏನೋ ಬ್ರಹ್ಮಾವರ ಠಾಣೆಯಲ್ಲಿ ಇರಬೇಕಂತ ಹೇಳ್ದ. ಇಲ್ಲಿ ಮಹೇಶನಿಗೆ ಹೇಳು ಒಂಬತ್ತು ಗಂಟೆಗೆ ಬ್ರಹ್ಮಾವರ ಠಾಣೆಯಲ್ಲಿ ಇರಬೇಕಂತ ಹೇಳಿರೋದು. ಅದೇ ಒಂಬತ್ತು ಗಂಟೆ ಒಂಬತ್ತು ಗಂಟೆ ಹೊತ್ತಿಗೆ ಅವರ ಮನೆಗೆ ಬಂದಿದ್ದಾರೆ ಇವರು. ಇದು ಯಾವ ಕಾನೂನು ಸ್ವಾಮಿ? ಇದು ಯಾವ ಕಾನೂನು? ಯಾರಿಗೆ ಕೇಳಬೇಕು ಇದನ್ನೆಲ್ಲ? ಜಡ್ಜಿ ಹೇಳಿದ ಅರ್ಥನೇ ಆಗ್ತಾ ಇಲ್ಲ. ಕಾನೂನು ಬಿ ಎಸ್ ಇವು ಈಗ ಹಿಂದಿನ ಈ ಕಾನೂನಲ್ಲಿ ಏಳು ವರ್ಷಕ್ಕಿಂತ ಕಮ್ಮಿ ಶಿಕ್ಷೆ ಕಮ್ಮಿ ಇದ್ದರೆ ಅರೆಸ್ಟ್ ಬಂಧನ ಮಾಡಲಿಕ್ಕಿಲ್ಲ, ಅವ್ರನ್ನ ಠಾಣೆಯಲ್ಲಿ ಜಾಮೀನು ಕೊಟ್ಟು ಕಳಿಸ್ಬೋದು. ಇದು ಮೂರು ವರ್ಷಕ್ಕಿಂತ ಕಮ್ಮಿ ಇರೋ ಶಿಕ್ಷೆ ಅಂತ ಇದಕ್ಕೆ ಯಾವ ರೀತಿಯಲ್ಲಿದೆ? ಸುಮ್ಮನೆ ಬಂದು ಒಂದು ಕರ್ಕೊಂಡು ಹೋಗಿರೋ ಬಂಧನ ಮಾಡ್ಲಿಕ್ಕೆ ಬಂದು ಮನೆ ಸರ್ಚ್ ಮಾಡ್ಬೇಕಂತ ಹೇಳಿ ಮನೆ ಸರ್ಚ್ ಮಾಡ್ಲಿಕ್ಕೆ ಏನ್ರ ಸ್ವಾಮಿ ಇವರು ಕೊಂದಿದ್ದಾರೆ ಯಾರನ್ನಾದರೂ? ಈ ರೀತಿಯಲ್ಲಾಗಿದೆ ಅಂತ ಹೇಳಿದ್ರೆ ನಾನು ಇವಾಗ ನೋಡಿ ನಮ್ಮ ಕರ್ನಾಟಕ ರಾಜ್ಯ ಜನತೆ ಹೇಳ್ತಾ ಇದ್ದೀವಿ, ಒಂದೊಂದನ್ನೇ ನಾನು ಎತ್ತಿ ಹಾಕ್ತಾ ಇದ್ದೀನಿ. ಇವರು ಟಾರ್ಗೆಟ್ ಇವಾಗ ಮಾಡಿದ್ರು ಜಯಂತ್ ಟಿವನ್ನ ಏನಾದ್ರು ಮಾಡಿ ಮುಗಿಸ್ಬೇಕಂತ ಹೇಳಿ. ಅದಕ್ಕೋಸ್ಕರ ಇವಾಗ ಮಹೇಶ್ ಅಣ್ಣ ಅವರೊಂದಿಗೆ ನಾನು ಅವತ್ತು ಬೆಳಿಗ್ಗೆ ಮನೆ ಹೋಗಿದ್ದು ಗೊತ್ತಾಗ ಅವ್ರ ಮನೆಗೆ ಹೋದೆ, ಹೋಗಿ ಪೊಲೀಸರು ಹಿಂಗೆ ಮಾತಾಡ್ತಾ ಇದ್ದೆ, ಅದೆಲ್ಲ ವೀಡಿಯೋ ಇದೆ, ಅಲ್ಲಿ ಏನೂ ಮಾತಾಡ್ತಾ ಇಲ್ಲ. ಆಮೇಲೆ ಬರ್ತಾ ಇರುವಾಗ ಸರಿ ಓಕೆ ಅಣ್ಣವ್ರು ಹೇಳು ನಾನು ಬರ್ತೀನಿ ಅಂತ ಹೇಳಿ ಅವ್ರು ಬರ್ತಾ ಇರುವಾಗ ಅಲ್ಲಿ ಸೌಜನ್ಯಗೆ ಜೈ ಹಾಕ್ತಾ ಇದೀವಿ, ಆ ಜೈ ಹಾಕಿದ್ದೀವಿ. ಅಷ್ಟೇ ಅಲ್ಲದೆ ಇಲಾಖೆಯವರಿಗೆ ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ ನಾವು. ಆ ನಂತರ ಗಾಡಿಯಲ್ಲಿ ಕೊಟ್ಟರು, ನಾವೆಲ್ಲ ಒಟ್ಟಿಗೆ ಹೋಗಿರೋದು. ಕಾರ್ಕಳ ಸಬ್ ಇನ್ಸ್ಪೆಕ್ಟ್ರು ಗಾಡಿಯಲ್ಲಿದ್ದರು, ಅವ್ರಿಗೆ ಒಟ್ಟಿಗೆ ಮಾತಾಡ್ಸ್ಕೊಂಡು ನಾವು ಹೋಗಿರೋದು. ಅದರ ಮಧ್ಯದಲ್ಲಿ ಹೇಳ್ತಾ ಇದ್ದೀನಿ ನಾವು ನೋಡಿ, ಜನರು ಯಾರು ಸೇರಿ ಪೊಲೀಸ್ ವಾಹನಲ್ಲಿ ನಾವು ಬರ್ತಾ, ಪೊಲೀಸ್ ವಾಹನಲ್ಲಿ ನಮ್ಮ ವಾಹನಲ್ಲಿ ಬರ್ತಾ ಇದ್ದೀವಿ, ಅದು ಪೊಲೀಸರು ಹಿಂದೆ ಮುಂದೆ ಇದ್ದಾರೆ, ಯಾರಿಗೂ ಏನೂ ಅಡ್ಡ ಹಾಕೋದು ಯಾವುದೇ ಕೆಲಸ ಮಾಡಬಾರ್ದು, ವಾಹನ ಮುಂದಕ್ಕೆ ಹೋಗೋದು ಅವರಿಗೆ ಅಡ್ಡ ಹಾಕೋ ಕೆಲಸ ಮಾಡಬಾರ್ದು. ಒಳ್ಳೆ ರೀತಿಯಲ್ಲಿ ಓಕೆ ಪೊಲೀಸರು ಒಟ್ಟಿಗೆ ನಾವು ಹೋಗ್ತಾ ಇದ್ವಿ ಸಾಕು ನಮಗೆ ಇದಂತ ಸಾಕು ಒಳ್ಳೆ ಹೇಳ್ತಾ ಇದ್ದೆ ನಾನು, ಮಾಹಿತಿನೂ ಹಾಕ್ತಾ ಇದ್ದೆ. ಇದೆಲ್ಲ ಆದಮೇಲೆ ಇವಾಗ ಒಂದು ಇನ್ನೊಂದು ಪ್ಲಾನ್ ಹಾಕಿದ್ದಾರೆ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಅಂತ. ಅದೆಲ್ಲಿ ಸ್ವಾಮಿ ನಿಮಗೇನೋ ಬೈದಿರೋದಿದೆಯಾ? ನಾವು ಇಲ್ಲ ಹೋಗಿ ತಳ್ಳಿರೋದಿದೆಯಾ? ಆ ರೀತಿಯಲ್ಲಿ ಮಾಡಿರೋಂಥ ಮೊನ್ನೆ dharmasthala ಮಾಡಿದಾರಲ್ಲ ಸ್ವಾಮಿ, ಪೊಲೀಸರು ತಳ್ಳಿ ಹಾಕಿರೋದು, ಅವ್ರ ಮೇಲೆ ಎಷ್ಟು ಕ್ರಮ ಕೈಗೊಂಡಿದ್ದೀರಾ? ಎಷ್ಟು ಜನ ಅರ್ಥ ಬಂಧನ ಮಾಡಿದ್ದೀರಾ? ಅದೇನು ಮಾಡಲಿಕ್ಕೆ ಆಗಲ್ಲ. ಯಾರೋ ಬ ಬಡವರು ಸಿಕ್ಕಿದ್ರೆ ಏನೋ ಕಾನೂನು ಏನು ಗೊತ್ತಿಲ್ಲ ಅಂತ ಹೇಳಿ ಏನೋ ಸ್ವಲ್ಪ ದುಡ್ಡಿಲ್ಲ ಸಿಕ್ಕರೆ ಅವ್ರ ಮೇಲೆ ನಿಮ್ಮ ಗೂಬೆ ಎಲ್ಲ ಕೂರಿಸ್ಬೋದಲ್ಲ. ಈ ಒಂದು ಬಂದಿರೋ ಸುದ್ದಿ ಏನಂತ ಹೇಳಿದ್ರೆ, ನಾನು ಯಾವುದೋ ಒಂದು ಮ್ಯಾಟ್ರೋ ಶೇರ್ ಮಾಡೋದಕ್ಕೆ ನನ್ನ ಮೇಲೆ ಗರಂ ಆಗಿದ್ದಾರೆ ಅಂತ. ಏನು ಶೇರ್ ಮಾಡ್ರಿ ಸ್ವಾಮಿ? ಮಹೇಶನ್ನು ಬಂಧನ ಮಾಡುದು ನಿಯಮ ಉಲ್ಲಂಘನೆ ಮಾಡಿ ಬಂದಿರೋ ಮ್ಯಾಟ್ರ್ ನಾನು ಶೇರ್ ಮಾಡಿದ್ದೀನಿ, ಅದಕ್ಕೆ ನೀವು ಹೊಡೆದು ಸಾಯಿಸ್ತೀರಾ, ಬಂಧನ ಮಾಡಿ ಗೆಲ್ಲಿಗೆಸ್ತೀರಾ? ಹಾಕಿರಿ ಹಾಕಿ. ನಾನು ಹೇಳಿದಿನಲ್ಲ ಯುದ್ಧ ಭೂಮಿ ಇಳಿದೀವಿ ಅಂತ, ಎಲ್ಲದಕ್ಕೂ ತಯಾರಿದ್ದೀವಿ ಅಂತ ಹೇಳಿದ್ವಲ್ಲ. ನೀವೇನೋ ಕರ್ಕೊಂಡು ಹೋಗ್ತೀರಾ, ಏನೋ ಚುಚ್ಚು ಮಾಡಿದ್ರೆ ಒಂದು ಆರು ತಿಂಗಳ ನಂತರ ಸಾಯುವಂಗೆ ಮಾಡ್ತೀರಾ? ಈ ವಸಂತ ಬಂಗಾರವರನ್ನು, ಸೌಜನ್ಯ ಅಪ್ಪನನ್ನು ಮತ್ತು ಡಾಕ್ಟರ್ನ ಸಾಯಿ ಅದೇ ಮಾಡ್ತೀರಾ, ಅಷ್ಟೇ ತಾನೇ ಮಾಡೋದು. ಮಾಡಿ ನೀವು. ಇದು ಮಾಡಲಿಕ್ಕೆ ನೀವು ಕರೀತಾ ಇರೋದು. ಇನ್ನಾದರೂ ಆ ಕಾನೂನಿಗೆ ಒಂದು ಗೌರವ ಕೊಡಿ ನೀವು. ದುಡ್ಡಿದೆ, ಅಧಿಕಾರ ಇದೆ, ಏನು ಬೇಕಾದ್ರೆ ಮಾಡುವಂತಲ್ಲ. ಏನಷ್ಟು ಮಾತಾಡುವಾಗ ಇನ್ನೊಬ್ಬ ದೂರು ಕೊಟ್ಟರು, ಅದು ಮೂರನೇ ವ್ಯಕ್ತಿ ದೂರು ಕೊಟ್ಟರು, ಅವ ಅದು ಯಾರು ಯಾರೋ ಬಿ ಎಲ್ ಎಸ್ ಅಂತ ಅವರ ದೂರು ಕೊಟ್ಟರು ಅಲ್ಲ, ಇನ್ನೊಬ್ಬ ದೂರು ಕೊಟ್ಟದಕ್ಕೆ ಹಂಗೆ ನಮ್ಮ ಮೇಲೆ ಅಷ್ಟೆಲ್ಲ ತೇಜವಾದ ಆಗ್ತಾ ಎಷ್ಟು ದೂರ ಏನು ಅರೆಸ್ಟ್ ಮಾಡಲಿಕ್ಕೆ ನಿಮಗೆ ದಮ್ಮಿಲ್ವಾ? ಯಾರಿಗೂ ಯಾರಿಗೂ ಆಗ್ತಾ ಇಲ್ವಾ? ಇವಾಗ ನಾ ಬೇಕಲ್ಲ ನಿಮಗೆ ಆಹಾರ ಆಗೋದು ನಾವು. ನಾನು ಇವಾಗ ಹೇಳ್ತಾ ಇರೋದು ನೋಡಿ, ಇನ್ನೂ ಹೇಳ್ತೀನಿ, ಯಾರೋ ಒಬ್ಬರು ಮುಂದೆ ಬಂದಿದ್ದಾರೆ, ಎರಡು ಸಾವಿರದ ಎಂಟು ಆಸುಪಾಸು ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಗಳು ಒಂದು ವಕೀಲರ ಕೊಲೆಯಾಗಿದೆ. ಅದು ಅವರ ಮೃತದೇಹ ಸಿಕ್ಕಿತ ಸಿಗಲ್ವಾ ಅದು ಏನು ನಮಗೆ ಗೊತ್ತಾಗ್ತಾ ಇಲ್ಲ. ನಾನು ಈ ವಿಡಿಯೋ ಒಂದು ಹೇಳ್ತಾ ಇರೋದು ಏನಂತೇಳಿ, ಮುಂದೆ ನಾನು ಹೋದರೂ ಅದು ತನಿಖೆ ಆದರೂ ಆಗ್ತಾ ಇರಬೇಕು. ಈ ಒಂದು ಕೊಲೆ ಪ್ರಕರಣದಲ್ಲಿ ಅಂದರೆ ಅದು ಏನಕ್ಕೋಸ್ಕರ ಕೊಲೆ ಮಾಡಿರೋದು ಅಂತ ಹೇಳಿದ್ರೆ, ಈ ಪ್ರಭಾವಿ ವ್ಯಕ್ತಿ ಅಪೋಸಿಟ್ ವಕೀಲರು ಯಾವುದೊಂದು ಪ್ರಕರಣದಲ್ಲಿ ಪರವಾಗಿದ್ದ ವಕೀಲರಿಗೆ ಜಯ ಸಿಕ್ಕಿತು, ಇವರಿಗೆ ಸೋಲಾಯಿತು ಈ ಪ್ರಭಾವಿ ವ್ಯಕ್ತಿಗಳಿಗೆ. ಅಂಥ ಸಂದರ್ಭದಲ್ಲಿ ಆ ವಕೀಲರನ್ನು ಮನೆಗೆ ಕರೆಸಿ ಕೊಲೆ ಮಾಡಿದ್ದಾರೆ. ಅದಕ್ಕೆ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ಅದು ಯಾರಾದರೂ ಈ ವಿಡಿಯೋ ನೋಡುವವರಿದ್ದರೆ ನೀವು ನೇರವಾಗಿ ಎಸ್ ಐ ಟಿಗೆ ಒಂದು ದೂರು ಕೊಡಿ. ದೂರು ಕೊಟ್ಟಾದ ನಂತರ ನನ್ನ ಹೆಸರು ಹೇಳಿ, ಅದಕ್ಕೆ ಬೇಕಾದ ದಾಖಲೆಯನ್ನು ಒದಗಿಸುವ ರೀತಿಯಲ್ಲಿ ನಾನು ಒದಗಿಸುವ ಕೆಲಸ ಮಾಡ್ತೀನಿ. ಇಲ್ಲ ನಿಮಗೆ ಏನಾದ್ರು ಭಯ ಇದ್ದರೆ ಮಹೇಶ್ ಅನ್ನೋರ ಮಹೇಶ್ ಅನ್ನೋರನ್ನು ಇವರು ಜೈಲಿಗೆ ಕಳಿಸೋರು ಪರವಾಗಿಲ್ಲ, ಮನೆಯಲ್ಲಿದ್ದಾರೆ, ಇನ್ನೂ ಬೇಜನ ಜೀವಂತವಾಗಿರುವ ಜನ ಇದೆ, ಅವರಿಗೆ ಹೇಳಿ. ಇಲ್ಲ ನನಗಾದರೂ ಹೇಳಿ, ಇಲ್ಲ ಗಿರೀಶ್ ಮಟ್ಟನವರಿಗೆ ಆದರೂ ಹೇಳಿ, ಇಲ್ಲ ಹೋರಾಟಗಾರರಿಗೆ ಯಾರಿಗಾದರೂ ಹೇಳಿ, ಇಲ್ಲ ಪ್ರಸನ್ನಕ್ಕೆ ಇರ್ಬೋದು, ಆ ತಮ್ಮಣ್ಣ ಶೆಟ್ಟರು ಇದ್ದಾರೆ, ಯಾರಿಗಾದರೂ ಹೇಳಿ ಮಾಹಿತಿಯನ್ನು ಎಲ್ಲ ಗೌಪ್ಯವಾಗಿ ನನಗೆ ತಲುಪಿಸೋ ಕೆಲಸವನ್ನು ಮಾಡ್ತೀನಿ. ಆ ಒಂದು ಪ್ರಕರಣವನ್ನು ದಾಖಲು ಮಾಡೋಣ. ಇವರು ಈ ಥರ ಒಂದು ಎರಡಲ್ಲ ಮಾಡಿರೋದು. ಎಲ್ಲರೂ ಹೇಳ್ತಿರ್ಬೋದು, ಏ ಒಳ್ಳೆ ಗಾಂಧಿ ಗಾಂಧಿ ಅಂತ. ಯಾವ ಸ್ವಾಮಿ ಗಾಂಧಿ ಆಗಿರೋರಲ್ಲ, ಯಾರಿಗೆ ಹೇಳ್ತೀರಾ ಗಾಂಧಿ ಗಾಂಧಿ ಅಂತ? ಇದೇ ಥರ ಕುತಂತ್ರ ಮಾಡಿರೋದು. ಇವರ ವಿರುದ್ಧ ಮಾತಾಡಲಿಕ್ಕೆ ಆಗಲ್ಲ. ಇಡೀ ದೇಶವನ್ನೇ ಪರ್ಚೇಸ್ ಮಾಡ್ಬೋದು, ದೇಶವನ್ನೇ ದೇಶಕ್ಕೆ ಬೆಲೆ ಕಟ್ಟುವಂಥ ದೊಡ್ಡ ಪ್ರಭಾವಿ ವ್ಯಕ್ತಿಗಳು. ಬಡ್ಡಿ ದಂಧೆ ನಡೀತಾ ಇದೆ ತಾನೆ. S K D R D P Shri Kshetra Dharmasthala ಗ್ರಾಮಾಭಿವೃದ್ಧಿ ಯೋಜನೆ ಕಮ್ಮಿ ಅಂದರೆ ಎರಡು ಲಕ್ಷ ಕೋಟಿ ದುಡ್ಡು ಹಾಕಿದ್ದಾರೆ. ಇದನ್ನು ಮಾತಾಡಲಿಕ್ಕೆ ಯಾರಿಲ್ಲ, ಇದನ್ನು ಇಡಿ ಕೊಡ್ಲಿಕ್ಕೆ ಯಾರಿಲ್ಲ. ಯೂಟ್ಯೂಬ್ ಅವರಿಗೆ ಎಲ್ಲಿಂದ ದುಡ್ಡು ಬರ್ತಾ ಅಂತ ರೇ ಫಸ್ಟ್ ಸ್ವಾಮಿ ಅದು ಮಾಡಿ, ನೀವು ಅದು ಇಡಿ ಕೊಡ್ತಾ ಇದ್ದೀರಾ ಅಂತ ನಿಮಗೆ ನಾಚಿ ಆಗಲ್ಲ ಇಡಿ ಅಂತ ಹೇಳಲಿಕ್ಕೆ. ಇಡಿ ಅನ್ನು ಜಾಬಲ್ಲಿ ಇರುವಂಥದ? ಇಡಿ ಅಂದ್ರೆ ನೀವು ಹೇಳೋ ಪ್ರಕಾರ ನಿಮ್ಮ ಜಾಬಲ್ಲಿ ಇದೆ ಅಂತ ಕಾಣಿಸ್ತಾ ಇಲ್ಲ. ಇಡಿ ಇಡಿ ಕೊಡ್ತೀವಿ ಅಂತ ನೀವು ಹೇಳೋ ಪ್ರಕಾರ ನಾವು ವಿದೇಶದಿಂದ ದುಡ್ಡು ಹರಿದು ಬರ್ತಾ ಇದೆ, ಇದಕ್ಕಾಗಿರ್ಬೋದಲ್ಲ. ಅಂದರೆ ಯೂಟ್ಯೂಬ್ ಅವರು ಸತ್ಯಾಸತ್ಯ ಘಟನೆಯನ್ನು ಹೊರಗೆ ಬಿಟ್ಟರೆ ಅದು ನಿಮಗೆ ಮುಳ್ಳಾಗ್ತಾ ಇದೆ, ಅದನ್ನು ಹೇಳಬಾರ್ದು. ಮೊನ್ನೆ ರಾಂಪ ಬೇಜನ್ನು ಮತ್ತು ಸಂತೋಷ್ ಇವರನ್ನ ಕಾಲು ಮುರಿಲಿಕ್ಕೋ ರಾಂಪ ಬೇಜನ್ನು ಹೊಡೆದು ಸಾಯಿಸ್ಲಿಕ್ಕೋ ಕಳಿಸಿದಾರಲ್ಲ ನಿಮ್ಮ ಚಿಕ್ಕದನಿ, ಹೊಡ ಹೊಡೆದಾಕಿ ಬನ್ನಿ ಅಂತೇಳಿ ಅಲ್ವಾ? ಆ ರಾಂಪ ಬೇಜಲ್ಲಿ ಯಾವುದಾವ್ದು ಸ್ಪ್ರೇ ಇತ್ತು, ಆ ಮೂರು ಜನ ಮೇಲೆ ಸ್ಪ್ರೇ ಮಾಡಲಿಕ್ಕೆ ಅವ್ರಿಗೆ ಏನು ಮಾಡಲಿಕ್ಕೆ ಆಗಿಲ್ಲ, ಪೆಪ್ಪರ್ ಸ್ಪ್ರೇ ಇದ್ದದಕ್ಕೆ. ಇದು ಆಗ್ತಾ ಇರೋದು. ನಿಮ್ಮ ಆಟ ಮುಗಿಸೇ, ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಮುಗಿಸೇ ಮುಗಿಸ್ತೆ. ನೀವು ಯಾವುದೇ ರೀತಿಯಲ್ಲಿ ಇವತ್ತಿಗೂ ನೀವು ಅಡ್ಡಗೋಡೆಯಲ್ಲಿ ಆ ದೇವರನ್ನ ಇಟ್ಬಿಟ್ಟು ನಿಮ್ಮ ಆಟ ಆಡ್ತಾ ಇದ್ದೀರಾ ನೀವು ಅಲ್ವಾ? ಆಟ ಆಡಿ, ಎಷ್ಟು ಆಟ ಆಡಿದ್ ನೋಡೋಣ.
ನೀವಿವಾಗ ನಮ್ಮನ್ನು ಮುಗಿಸಲಿ ಹೊರಟಿದ್ದೀರಾ, ಮುಗಿಸಿ. ಆದರೆ ನಾನು ಹೇಳುವವರೆಗೆ ಎಲ್ಲ ಹೇಳಿದೀನಿ, ನಾನು ಒಬ್ಬ ಹೋದರೆ ಇನ್ನೂ ಹತ್ತು ಜನ ಬರ್ತಾ ಇದ್ದಾರೆ, ಜಾಗ್ರತೆ ಮಾಡ್ಕೊಳ್ಳಿ. ಹತ್ತು ಜನ ಬರ್ತಾರೆ ಅವಾಗ. ಇವೆಲ್ಲ ಹೇಳಿದೀನಿ, ನಾನು ಹೋಗ್ತಾ ಇದ್ದೀನಿ, ನಾನು ಹೋದ ನಂತರ ನೀವು ಬನ್ನಿ ಎಂಟ್ರಾಗಿ ಅಂತ. ನೀವೆನ್ಸ್ಬೋದು ಇಲ್ಲಿಗೆ ಜಯಂತ್ ಹೋದ್ರೆ ಇಲ್ಲ ಮಹೇಶ್ ಅಣ್ಣ ಹೋದರೆ ಯಾರು ಇರಲ್ಲ, ಏ ಇನ್ನು ಆಡಂಬ ಇಲ್ಲ, ನಿಮ್ಮ ಎಂಡ್ ಮಾಡಲಿಕ್ಕೆ ನಿಮ್ಮ ಕಾನೂನು ಪ್ರಕಾರ ಎಂಡ್ ಮಾಡಲಿಕ್ಕೆ ಇರುವಂಥ ಜನ ಬಿಟ್ಟೆ ನಾವು ಹೋಗ್ತಾ ಇರೋದು. ಅದು ಫಸ್ಟೇ ಅರ್ಥ ಮಾಡ್ಕೊಳ್ಳಿ. ದಯಾನಂದ ಪೂಜಾರಿ ಎಂಬವರ ಒಂದು ಕೊಲೆ ಆಗಿದೆ. ಅಂದರೆ ವಕೀಲರು, ಅದು ಗೊತ್ತಿರ್ಬೋದು ಯಾರು ಏನಂತಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನೋಡಿ, ಅವರ ಕುಟುಂಬದವರು ಯಾರಾದರೂ ಇದ್ದರೆ ಒಂದ ಎಸ್ ಐ ಟಿಗೆ ದೂರು ಕೊಡಿ, ಉಳಿದ ಮಾಹಿತಿಯನ್ನು ಎಸ್ ಐ ಟಿಯವರು ನಾನೇ ಕೊಡ್ತೀನಿ. ಇಲ್ಲ ನಿಮಗೆ ಈ ಒಂದು ವಿಷಯದಲ್ಲಿ ಮಹೇಶ್ ಅಣ್ಣವರ ಮನೆಗೆ ಮನೆಗೆ ಬರ್ಬೋದು, ಅಲ್ಲಿ ಅದರ ಮಾಹಿತಿಯನ್ನು ಕೊಡ್ಬೋದು. ಇಲ್ಲ ನಮ್ಮ ಹೋರಾಟಗಾರಿಗಾದರೂ ಆಗಿರುವಂಥ ಗಿರೀಶ್ ಅಣ್ಣ, ತಮ್ಮಣ್ಣ ಶೆಟ್ಟರು, ಪ್ರಸನ್ನ ಅಕ್ಕ, ಯಾರಿಗೆ ಬೇಕಾಗಿರೋ ಮಾಹಿತಿಯನ್ನು ಹಂಚ್ಕೊಳ್ಬೋದು, ಎಲ್ಲ ಗೌಪ್ಯವಾಗಿರುತ್ತೆ. ಆದರೆ ಈ ವಕೀಲರು ಯಾರು, ಏನಕ್ಕೋಸ್ಕರ ಕೊಲೆ ಮಾಡಿರೋದು? ಆದರೆ ಕೊಲೆ ಆದ ನಂತರ ವಕೀಲರ ಮೃತದೇಹ ಅವರಿಗೆ ಸಿಕ್ಕಿತಾ, ಅವರ ಕುಟುಂಬದವರಿಗೆ ಸಿಕ್ಕಿದ ಇಲ್ವೋ ಅಂತಲೂ ನಮಗೆ ಗೊತ್ತಾಗ್ತಾ ಇಲ್ಲ, ಏನಕ್ಕೋಸ್ಕರ ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಏನು ವಿಷಯ ಅಂತ ಮಾತ್ರ ಹೇಳ್ತೀನಿ ನಾನು. ಆದರೆ ಈ ವಕೀಲರು ಯಾರಂತ ಬೇಕು, ಯಾರಾದ್ರೂ ಇದ್ದರೆ ಒಂದಿಷ್ಟು ಮಾಹಿತಿ ನಮಗೆ ತಿಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲೆಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೀನಿ.
ಎಲ್ಲಿದ್ದರು ಸರ್ ಅವರು ವಕೀಲರಾಗಿ?
ಸರ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದರು ಸರ್. ಅದು ಯಾವ ನ್ಯಾಯಾಲಯದಿಂದ ನಮಗೆ ಸ್ವಲ್ಪ ಮಾಹಿತಿ ಬೇಕಿತ್ತು, ನಾವು ಅದರ ಹಿಂದೆ ಬಿದ್ದಿದ್ದೀವಿ. ಅದರ ಒಂದಿಷ್ಟು ಮಾಹಿತಿಯನ್ನೆಲ್ಲ ಕೊಟ್ಟಾಯಿತು. ಆದರೆ ಅವರಿಗೆ ಸ್ವಲ್ಪ ಭಯ ಆಗ್ತಾ ಇದೆ. ಆದರೆ ಅವರ ಮನೆ ಅವರಿಗೆ ಗೊತ್ತಾಗ್ತಾ ಇಲ್ಲ, ಕೊಟ್ಟವರಿಗೆ ಇಲ್ಲಿ ಮನೆ ಯಾರಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ಒಂದು ವಿನಂತಿ ಮಾಡಿಸ್ಕೊಳ್ತಾ ಇದ್ದೀನಿ ಸರ್.
ಕೊಲೆ ಕೊಲೆ ಆಗಿದೆ ಅಂತ ಹೇಗೆ ಹೇಳ್ತೀರಾ? ಯಾವ ಥರ ಮಾಹಿತಿ ನಿಮಗೆ?
ಅದು ಕೊಲೆಗೆ ಅದಕ್ಕೇ ಕೊಲೆ ಎಲ್ಲ ಸಾಕ್ಷಿ ಇದೆ ಸರ್, ಸಾಕ್ಷಿ ಇದೆ ಕೊಲೆ ಆಗಿ.
ಹ್ಞೂ.
ಅದಕ್ಕೆ ನಾನು ಅಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಕೊಲೆ ಆಗಿರೋದಂತ. ಅದು ಯಾವುದಿದ್ರೂ ಎಸ್ ಐ ಟಿ ಅವ್ರಿಗೆ ದೂರು ಕೊಟ್ಟರೆ ಉಳಿದ ಕೆಲಸವನ್ನು ನಾನು ಮಾಡ್ತೀನಿ. ಎಸ್ ಐ ಟಿ ಅವರು ತನಿಖೆ ಮಾಡಿ ಮಾಡ್ತಾರೆ, ಅವರು ಸತ್ಯ ಸತ್ಯ ಹೊರಗೆ ತಂದೆ ತರ್ತಾರೆ ಅವರು.
ಕೇಸ್ ಯಾವಾಗ ಆಗಿದ್ದು ಸರ್ ಇದು?
ಸರ್, ನನ್ನ ಪ್ರಕಾರ ಒಂದು ಎರಡು ಸಾವಿರದ ಎಂಟು ಅಂತ ಕಾಣಿಸ್ತದೆ ಸರ್ ಅದು. ಅದು ನಮಗೆ ಮಾಹಿತಿ ಬೇಕಲ್ಲ.
ಅದು
ಇವಾಗ ಎಸ್ ಐ ಟಿ ಅವರಿಗೆ ಈ ಥರ ಮಾಹಿತಿ ಕೊಡೋದ್ರೆ ಅವ್ರಿಗೆ ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ.
ಎಫ್ ಐ ಆರ್ ಆಗಿದ್ದು, ಕೇಸ್ ಹಾಕಿದ್ದು.
ಅದೇ ಅದನ್ನೆಲ್ಲ ಹುಡುಕ್ತಾ ಇದ್ದೀನಿ ನಾನು. ಹುಡುಕಿ ಇನ್ನೂ ತುಂಬ ವಿಳಂಬ ಆಗ್ಬೋದು, ತುಂಬ ತಡ ಆಯ್ತು, ನಾನು ಹುಡುಕ್ತೀನಿ ಅದು. ಆದರೆ ತುಂಬ ವಿಳಂಬ ಆಗ್ತಾ ಇದೆ. ಮತ್ತು ಕೆಲವೊಂದು ವಿಷಯದಲ್ಲಿ ಎರಡು ಸಾವಿರದ ಹದಿಮೂರರ ತನಕ ಇರುವ ಪ್ರಕರಣವನ್ನೆಲ್ಲ ಮುಚ್ಚಾಕಿದ್ದಾರೆ, ಅಂದರೆ ಅದರ ದಾಖಲೆಯನ್ನು ನಾಶಪಡಿಸಿದ್ದಾರೆ. ಅದಕ್ಕೋಸ್ಕರ ನಮಗೆ ಸ್ವಲ್ಪ ದಾಖಲೆಯನ್ನು ತೆಗೆಯಲಿಕ್ಕೆ ಕಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ಈ ಮೂ ಈ ವಿಡಿಯೋ ಮುಖಾಂತರವಾಗಿ ನಾನು ವಿನಂತಿ ಕೇಳ್ಕೊಳ್ತಾ ಇದ್ದೀನಿ ಸರ್.